ಕನ್ನಡ ಚಿತ್ರರಂಗದಲ್ಲಿ ಒಂದಲ್ಲ ಒಂದು ರೀತಿ ಸಾವು ನೋವುಗಳು ಸಂಭವಿಸ್ತಾನೆ ಇದೆ, ಹೀಗೆ ಇದೆ. ಆ ಸಾಲಿನ ಸಾಕಷ್ಟು ಜನ ನಟ ನಟಿಯರು ಕೂಡ ಹೋಗ್ತಿದ್ದಾರೆ. ಇನ್ನೊಂದು ಕಡೆ ಚಿತ್ರರಂಗದ ಕಣ್ಮರೆ ಆಗ್ತಿರುವಂಥಷ್ಟು ಜನ ನಟ ನಟಿಯರಿದ್ದಾರೆ. ಈಗ ಅದೇ ಸಾಲಿನಲ್ಲಿ ನಮ್ಮ ನಟ ಶ್ರೀಧರ್ ಅವರು ಕೂಡ ಇದ್ದಾರೆ, ಕಣ್ಮರೆಯಾಗಿದ್ದಂಥ ಸಾಲಿನಲ್ಲಿ ಅಂತ ಹೇಳ್ಬೋದು. ಹೌದು, ಹಠಮಾರಿ ಹೆಣ್ಣು, ಕಿಲಾಡಿ ಗಂಡು, ಆ, ಮೃತ್ಯುಂಜಯ, ಸಾಕ್ಷಾತ್ಕಾರ, ಆ, ತವರಿನ ಮನೆ, ತವರಿನ ತೇರು, ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳು ಮತ್ತು ಅತಿ ಹೆಚ್ಚಾಗಿ ಆ, ಅಳುವಂಥ ಸಿನಿಮಾಗಳಲ್ಲೇ ನಮ್ಮ ಶ್ರೀಧರ್ ಅವರು ಅಭಿನಯ ಮಾಡ್ತಿದ್ರು. ಇಂಥ ನಟ ಉತ್ತುಂಗದಲ್ಲಿ ಸಂದರ್ಭ ಎರಡು ಸಾವಿರದ ಒಂದರಲ್ಲಿ ಏಕಾಏಕಿ ಕಣ್ಮರೆ ಆಗ್ತಾರೆ. ಶ್ರೀ ಮಂಜುನಾಥ ಸಿನಿಮಾನೇ ಕೊನೆಯ ಸಿನಿಮಾನ ಸಹ ಮಾಡ್ತಾರೆ. ಇದಾದ ನಂತರ ಎಲ್ಲೂ ಕೂಡ ಕಾಣ ಸಿಗೋದಿಲ್ಲ. ಆ, ಇನ್ನು ಶ್ರೀದೇವಿ ಮಹಾತ್ಮೆ ಎಂಬ ಸಿನಿಮಾವನ್ನು ಕೂಡ ಮಾಡ್ತಾರೆ. ಇದಾದ ನಂತರ ಕಂಪ್ಲೀಟಾಗಿ ಇವತ್ತವರು ಬೆಂಗಳೂರಿನಲ್ಲಿ ದೊಡ್ಡ ಕ್ಲಾಸಿಕಲ್ ಡ್ಯಾನ್ಸಿಂಗ್ ಹೇಳ್ಕೊಡುವಂಥ ಒಂದು ಸಂಸ್ಥೆ ನಡೆಸ್ತಿದ್ದಾರೆ ಮತ್ತು ಭರತನಾಟ್ಯ ಸಂಸ್ಥೆ ಕೂಡ ನಡೆಸ್ತಿದ್ದಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ನಟ ನಟಿಯರನ್ನು ಕ್ರಿಯೇಟ್ ಮಾಡುವಂಥ, ಅಂದರೆ ಟ್ರೈನ್ ಅಪ್ ಮಾಡುವಂಥ ಒಂದು ಸಂಸ್ಥೆಯನ್ನು ಕೂಡ, ಅಕಾಡೆಮಿ ಕೂಡ ಹೊಂದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇದೇ ಕಾರಣ ನಟ ಶ್ರೀಧರ್ ಅವರು ಚಿತ್ರಕ್ಕೆ ಸಂಪೂರ್ಣ ದೂರ ಉಳಿತಾರೆ. ಇದೆಷ್ಟೋ ಜನ ನಟ ನಟಿಯರು, ಯುವ ನಟ ನಟಿಯರು ಕೂಡ ಕ್ರಿಯೇಟ್ ಮಾಡ್ತಾರಂಥ ಹೆಗ್ಗಳಿಕೆ ನಮ್ಮ ನಟ ಶ್ರೀಧರ್ ಅವರಿಗೆ ಸೇರ್ತದೆ. ಹೀಗಾಗಿ ಚಿತ್ರರಂಗದಿಂದ ಸಂಪೂರ್ಣವಾಗಿ ನಿಲ್ಲವಾಗಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಸ್ಕ್ರೀನಿಂದ, ತೆರೆಯಿಂದ ಇವತ್ತು ಕೂಡ ಅವರು ಕೆಲಸ ಮಾಡ್ತಿರೋದು ವಿಶೇಷ.